ಗುತ್ತಿಗೆದಾರರ ಸಂಘದ ವಿರುದ್ಧ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ರಾಜ್ಯ ಗುತ್ತಿಗೆದಾರರ ಸಂಘದ ನಿರ್ದೇಶಕ ಜಗನ್ನಾಥ್ ಜಿಯನ್ನ ಅಮಾನತು ಮಾಡಲಾಗಿದೆ. ಸಂಘಟನಾ ಕಾರ್ಯದರ್ಶಿ ಹನುಮಂತ ಚಂಚಲಿ ಕೂಡ ಅಮಾನತಾಗಿದ್ದಾರೆ. ನಿರ್ದೇಶಕ ಸ್ಥಾನದ ಬಗ್ಗೆ ವಿಚಾರಣೆಗೆ ಕಾಯ್ದಿರಿಸಿ ಅಮಾನತು ಮಾಡಲಾಗಿದೆ. ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಂಜುನಾಥ್ ಈಗ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಈ ಹಿಂದೆ ಸರ್ಕಾರದ ವಿರುದ್ಧ ಕಮಿಷನ್ ಆರೋಪವನ್ನು ಮಾಡಿತ್ತು ಈ ಸಂಘ. ಈಗ ಯಾವ ನೈತಿಕತೆ ಇದೆ ಇವರಿಗೆ? ಕಮಿಷನ್ ಬಗ್ಗೆ ಮಾತನಾಡ್ತಿರುವಂತಹ ವಿಡಿಯೋ ಮತ್ತು ಆಡಿಯೋ ವೈರಲ್ ಆದ ಹಿನ್ನೆಲೆಯಲ್ಲಿ ಇಬ್ಬರನ್ನ ಅಮಾನತು ಮಾಡಿದ್ದಾರೆ. 6 ಜನರಿರುವ ತನಿಖಾ ಸಮಿತಿ ರಚನೆ ಮಾಡಿ ಸಂಘದ 32 ಸದಸ್ಯರ ಜೊತೆ ಮಾತನಾಡಿ ಅಭಿಪ್ರಾಯವನ್ನು ಕಲೆ ಹಾಕಿದ್ದಾರೆ. ಅಂದರೆ ಆದೇಶವನ್ನು ಮಾಡಿದ್ದಾರೆ, ಅಭಿಪ್ರಾಯ ಕಲೆ ಹಾಕಬೇಕು ಅಂತೇಳಿ. ಇಲ್ಲಿ ಕಮಿಷನ್ನು ಕೇಳಿರುವಂಥ ಒಂದು ಆರೋಪ ನೋಡಿ, ಏನು ಹಾಗಾದ್ರೆ ಕಮಿಷನ್ ಆರೋಪ? 2.5%ಯಿಂದ 3% ಕೇಳಿ ಒತ್ತಡ ಹೇರ್ತಿರುವಂಥ ಗಂಭೀರ ಆರೋಪ ಇದೆ. ಅಂದರೆ ಈಗ ಈ ವಿಡಿಯೋದಲ್ಲಿ ಸರಿಯಾಗಿದ್ದಾರಲ್ಲ ಇವರು, ಅಂದರೆ ಸಣ್ಣ ಪುಟ್ಟ ಗುತ್ತಿಗೆದಾರರು ಇರ್ತಾರಲ್ವಾ, ಅವ್ರಿಗೆ ಕೇಳಿರೋದು ಇವರು. ಅಂದರೆ ಗುತ್ತಿಗೆದಾರರು ಗುತ್ತಿಗೆದಾರರ ಹತ್ರನೇ ವಸೂಲಿ ಮಾಡೋದು ಅಂತ ಇದು. ಈ ಮಿನಿಸ್ಟ್ರು, MLAಗಳು, ಅಧಿಕಾರಿಗಳು ಅವ್ರದ್ದು ಬೇರೆ ಇರುತ್ತೆ. ಇವ್ರದ್ದೊಂದು ಈಗ ಹೊಸದು ಶುರು ಮಾಡಿದ್ದಾರೆ. ಭಾಳ ದಿನಗಳು ನಡೀತಾ ಇರ್ಬೋದೇನೋ ಗೊತ್ತಿಲ್ಲ, ಆದರೆ ಈಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಲೋಕೋಪಯೋಗಿ ಇಲಾಖೆ, ಇಂಧನ, ನಗರಾಭಿವೃದ್ಧಿ, ನೀರಾವರಿ ಸೇರಿದಂತೆ ಪ್ರಮುಖ ಇಲಾಖೆಗಳಲ್ಲಿ ಅಕ್ರಮ ಆರೋಪ ಕೇಳಿಬಂದಿದೆ. ಪದಾಧಿಕಾರಿಗಳು ಮತ್ತು ಸಂಗಡಿಗರಿಂದ ವಸೂಲಿ ಮಾಡಲಾಗ್ತಿದೆ ಎನ್ನುವಂಥ ಆರೋಪ ಇದು. ವಿವಿಧ ಸರ್ಕಾರಿ ಇಲಾಖೆಗಳ ಟೆಂಡರ್ ಪ್ರಕ್ರಿಯೆಯಲ್ಲಿ ಇವರು ಭಾಗಿಯಾಗಿ ರಾಜ್ಯ ಗುತ್ತಿಗೆದಾರರ ಸಂಘದ ನಿರ್ದೇಶಕ ಜಗನ್ನಾಥ್ ಶೇಖ್ಜಿ ಇದ್ದಾರೆ. ನಿರ್ದೇಶಕ ಚಿಂಚಲಿ ವಿರುದ್ಧ ಈ ಆರೋಪಗಳನ್ನು ಮಾಡಿದ್ದಾರೆ. ಇವರು ಮಾತನಾಡಿದ್ದಾರೆ ಎನ್ನಲಾದಂಥ ವಿಡಿಯೋ ಆಡಿಯೋಗಳು ಕೂಡ ಈಗ ಸಂಚಲನಕ್ಕೆ ಕಾರಣ ಆಗಿದೆ. ಗುತ್ತಿಗೆದಾರ ಸಂಘದ ವಿರುದ್ಧ ಕಮಿಷನ್ ಆರೋಪ ಸಂಬಂಧಪಟ್ಟಂತೆ ನಾವು ಯಾವುದೇ ಕಮಿಷನ್ ಪರ್ಸೆಂಟೇಜ್ ಕೇಳಿಲ್ಲ. ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಮಂಜುನಾಥ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಂದರೆ ನಾವು ಯಾರಿಗೂ ತೆಗೆದುಕೊಳ್ಳಿ ಅಂತ ಹೇಳಿಲ್ಲ ಅನ್ನೋದು ಅವ್ರ ಕ್ಲಾರಿಟಿ ಆಗಿದೆ. ಘಟನೆಗೂ ಅಸೋಸಿಯೇಷನ್ಗೂ ಏನು ಸಂಬಂಧ ಇಲ್ಲ, ಅವರ ಖಾಸಗಿ ಸ್ಥಳದಲ್ಲಿ ನಡೆದಿರುವಂತಹ ಘಟನೆ ಇದು. ಇದು ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಮಂಜುನಾಥ್ ಅವರ ಸ್ಪಷ್ಟನೆ ಆಗಿದೆ. ಆ ಘಟನೆಗೂ ಅಸೋಸಿಯೇಷನ್ಗೂ ಏನು ಸಂಬಂಧ ಇಲ್ಲ, ನಾವು ಯಾರಿಗೂ ಕೂಡ ಹೇಳಿಲ್ಲ, ಕಮಿಷನ್ ತೆಗೆದುಕೊಳ್ಳಿ ಅಂತ ಯಾರಿಗೂ ಕೂಡ ನಾವು ನಿರ್ದೇಶನ ಕೊಟ್ಟಿಲ್ಲ ಅಂತ ಹೇಳಿದ್ದಾರೆ.
ನಾವು ಪರ್ಸೆಂಟೇಜ್ ಹೇಳಿಲ್ಲ. ಇಲ್ಲಿ ನೀವೆಲ್ಲರೂ ಇದ್ದೀರಾ. ಲಾಸ್ಟ್ 29ನೇ ತಾರೀಕು ಪ್ರೆಸ್ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ನೀವೆಲ್ಲರೂ ಇದ್ದೀರಾ. ಯಾರೂ ನಾವು ಪರ್ಸೆಂಟೇಜ್ ಹೇಳಿಲ್ಲ, ದಯವಿಟ್ಟು ಕ್ಷಮಿಸಿ. ನೀವು ಸಹ ಪರ್ಸೆಂಟೇಜ್ ಹೇಳೋಕೆ ಹೋಗಬೇಡಿ. ಒಂದು ವಿಪರ್ಯಾಸ ಸಂಗತಿ ಅಂದರೆ ಜಗನ್ನಾಥ್ ಸೇಠ್ಜಿ ಅವ್ರನ್ನ ಗೌರವಾಧ್ಯಕ್ಷ ಸ್ಥಾನದಿಂದ ಮತ್ತು ಸಂಘಟನಾ ಕಾರ್ಯದರ್ಶಿಯಾದಂಥ ಹನುಮಂತ ಚಿಂಚೋಳಿ ಅವರನ್ನು ಆ ಒಂದು ಸ್ಥಾನದಿಂದ ತತ್ಕ್ಷಣದಿಂದ ಅವ್ರನ್ನ ಅಮಾನತುಗೊಳಿಸಿ.
ಹೇಳಿಲ್ಲ.
ಇಲ್ಲ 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 ಅಲ್ಲ ಸ್ನೇಹಿತರೆ, ಯಾವ ಕಾರಣಕ್ಕೂ ನಾವು ಪರ್ಸೆಂಟೇಜ್ ಹೇಳಿಲ್ಲ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ್, ಇದೇ ಗುತ್ತಿಗೆದಾರ ಸಂಘದವರು ಸರ್ಕಾರ ಯಾವುದೇ ಇರಲಿ ದೊಡ್ಡ ಮಟ್ಟದ ಆರೋಪ ಮಾಡ್ತಾರೆ, ಅಷ್ಟು ಕಮಿಷನ್ ಇಷ್ಟು ಕಮಿಷನ್ ಹೊಡಿತಾರೆ MLA, MPಗಳು, ಸಚಿವರುಗಳು, ನಾವು ಏನೋ ಒಂದು ಮಾರಿ ಹಣವನ್ನು ಕೂಡಿ ಕೆಲಸ ಮಾಡಿಸ್ತೀವಿ ಅಂತ ಹೇಳ್ತಿದ್ರು. ಈಗ ಇವ್ರಿಗೆ ಯಾವ ನೈತಿಕತೆ ಇದೆ ಅಂತ, ಇದು ಹೇಗೆ ವ್ಯವಹಾರ ನಡೀತಾ ಇತ್ತು, ಹೇಗೆ ಡೀಲ್ ಕುದುರಿಸ್ತಾ ಇದ್ರು ಅಂತೇಳಿ.
ಖಂಡಿತವಾಗ್ಲೂ ಪ್ರಭು, ಇದು ಸಹಜವಾಗಿ ತಾವು ಹೇಳಿದಾಗೇನೆ ಸರ್ಕಾರದ ವಿರುದ್ಧ, ಸಚಿವರುಗಳ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಏನು ಕಮಿಷನ್ ಆರೋಪವನ್ನು ಮಾಡ್ತಾ ಇದ್ದಂತಹ ರಾಜ್ಯ ಗುತ್ತಿಗೆದಾರರ ಸಂಘ ಈಗ ಸಹಜವಾಗಿ ಅವ್ರ ಮೇಲೆ ಗಂಭೀರವಾದಂತಹ ಭ್ರಷ್ಟಾಚಾರದ ಆರೋಪ ಇದೆ. ಕಮಿಷನ್ ದಂಧೆಯಲ್ಲಿ ಅವರು ಕೂಡ ಶಾಮೀಲ ಅನ್ನುವಂತಹ ಅನುಮಾನ ಈಗ ವ್ಯಕ್ತವಾಗ್ತಾ ಇರುವಂಥದ್ದು. ನಿನ್ನೆ ಒಂದ್ ರೀತಿಯಲ್ಲಿ ಈ ಒಂದು ವಿಡಿಯೋ ಖಾಸಗಿ ಜಾಗದಲ್ಲಿ ಒಂದ್ ರೀತಿಯಲ್ಲಿ ರಾಜ್ಯ ಗುತ್ತಿಗೆದಾರರ ಸಂಘದ ಗೌರವಾಧ್ಯಕ್ಷರಂತಹ ಜಗನ್ನಾಥ್ ಜಿ ಹಾಗೇನೆ ಸಂಘಟನಾ ಕಾರ್ಯದರ್ಶಿ ಹನುಮಂತರಾಯ್ ಚಿಂಚಲಿ ಅನ್ನೋರು ಅವರ ಒಂದು ಸಂಭಾಷಣೆ ಈಗ ವೈರಲ್ ಆಗ್ತಾ ಇರುವಂಥದ್ದು. ಸಹಜವಾಗಿ ಇದು ಖಾಸಗಿ ಸ್ಥಳದಲ್ಲಿ ಆಗಿದೆ ಅನ್ನುವಂಥದ್ದನ್ನ ರಾಜ್ಯ ಗುತ್ತಿಗೆದಾರರ ಸಂಘ ಹೇಳ್ತಾ ಇದೆ. ಅದಕ್ಕೂ ಆ ಒಂದು ಸಂಭಾಷಣೆ ಅಥವಾ ಆ ಒಂದು ವಿಡಿಯೋಗೂ ನಮಗೂ ಸಂಬಂಧ ಇಲ್ಲ ಅನ್ನುವಂಥದ್ದನ್ನ ರಾಜ್ಯ ಗುತ್ತಿಗೆದಾರರ ಸಂಘ ಹೇಳ್ತಾ ಇದ್ರು ಕೂಡ ಇಷ್ಟೊಂದು ಲಿಬರಲ್ ಆಗಿ ಅಥವಾ ಇಷ್ಟೊಂದು ಫ್ರೀಡಮ್ ಗುತ್ತಿಗೆದಾರರ ಸಂಘ ಇದೆಯಾ ಅನ್ನುವಂಥದ್ದು, ಅಂದ್ರೆ ಹೇಳೋದೊಂದು ಮಾಡೋದು ಇನ್ನೊಂದು ಅನ್ನುವಂತಹ ಮಾತೇನಿದೆ ಅದು ಸಹಜವಾಗಿ ಗುತ್ತಿಗೆದಾರರಿಗೆ ಹಾಗೂ ಗುತ್ತಿಗೆದಾರರ ಸಂಘಕ್ಕೆ ಅನ್ವಯ ಆಗ್ತದೆ ಅನ್ನುವಂಥದ್ದು. ಮೇಲ್ನೋಟಕ್ಕೆ ಮಾತ್ರ ಎಲ್ಲೋ ಒಂದು ರೀತಿಯಲ್ಲಿ ಸರ್ಕಾರವನ್ನು ವಿರುದ್ಧ ಚಾಟಿ ಬೀಸುವಂಥದ್ದು, 20%, 30%, 40% ಕಮಿಷನ್ಗಳನ್ನ ಆರೋಪ ಮಾಡ್ತಾರೆ ಅಂತ. ಆದ್ರೆ ಸ್ವತಃ ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅನ್ನುವಂಥದ್ದು ಲೋಕೋಪಯೋಗಿ ಇಲಾಖೆ ಆಗಿರ್ಬೋದು, ಇಂಧನ ಇಲಾಖೆ ಆಗಿರುವಂಥದ್ದು, ಸಣ್ಣ ನೀರಾವರಿ ಹಾಗೇನೆ ಬೇರೆ ಬೇರೆ ಇಲಾಖೆಗಳಲ್ಲಿ ಆಗ್ತಾ ಇರುವಂಥ ಭ್ರಷ್ಟಾಚಾರದ ಬಗ್ಗೆ ಅಸಮಾಧಾನವನ್ನ, ಆಕ್ರೋಶವನ್ನು ಎಲ್ಲಿ ಗುತ್ತಿಗೆದಾರರು ವ್ಯಕ್ತಪಡಿಸ್ತಾರೋ ಅದೇ ಒಂದು ಇಲಾಖೆಯಲ್ಲಿ ಸಣ್ಣ ಪಟ್ಟದ ಅಥವಾ ತುಂಡು ಗುತ್ತಿಗೆಯನ್ನು ಪಡ್ಕೊಂಡಂತಹ ಗುತ್ತಿಗೆದಾರರು ಕೂಡ ಈ ಒಂದು ಪದಾಧಿಕಾರಿಗಳಿಂದಲೇ ಒಂದು ರೀತಿಯಲ್ಲಿ ಹೆರಾಸ್ಮೆಂಟ್ ಆಗ್ತಾ ಇರುವಂಥದ್ದು. ನೇರವಾಗಿ ನಮಗೆ 2ರಿಂದ 3% ಕಮಿಷನ್ ಕೊಡಿ ಅನ್ನುವಂತಹ ಡಿಮಾಂಡ್ ಅನ್ನು ಇಡುವಂಥದ್ದು, ಅವ್ರ ಮೇಲೆ ಒತ್ತಡ ಹಾಕುವಂಥ ಪ್ರಕ್ರಿಯೆ ಏನಿದೆ ಸಹಜವಾಗಿ ಇದು ಎಲ್ಲೋ ಒಂದು ರೀತಿಯಲ್ಲಿ ತಾವು ಹೇಳೋದಕ್ಕೂ ಮಾಡೋದಕ್ಕೂ ವ್ಯತ್ಯಾಸ ಇದೆ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಎಲ್ಲೋ ಒಂದು ರೀತಿಯಲ್ಲಿ ಸ್ವತಃ ರಾಜ್ಯ ಗುತ್ತಿಗೆದಾರರ ಸಂಘಕ್ಕೂ ಕೂಡ ಒಂದು ರೀತಿಯಲ್ಲಿ ಇದು ಇರುಸು ಮುರುಸು ಉಂಟು ಮಾಡಿರುವಂಥದ್ದು. ಈಗ ಪ್ರಾಥಮಿಕವಾಗಿ ಈ ಇಬ್ಬರು ಅಂತಂದ್ರೆ ಸಂಘಟನಾ ಕಾರ್ಯದರ್ಶಿ ಹನುಮಂತರಾಯ್ ಚಿಂಚಲಿ ಅನ್ನೋರನ್ನು ಕೂಡ ಹಾಗೇನೆ ಈ ಒಂದು ಗೌರವಾಧ್ಯಕ್ಷರಂತಹ ಜಗನ್ನಾಥ್ ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಆ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಇಂಟರ್ನಲ್ ತನಿಖೆ ಆಗ್ತಾ ಇದೆ ಅಂತ ಹೇಳಿ ಈಗಾಗಲೇ ಗುತ್ತಿಗೆದಾರರ ಸಂಘ ಹೇಳ್ತಾ ಇದ್ರು ಕೂಡ ಮೇಲ್ನೋಟ ಕೆಲವೊಂದು ರೀತಿಯಲ್ಲಿ ಇನ್ನು ಮುಂದೆ ಸರ್ಕಾರ ವಿರುದ್ಧ ಚಾಟಿ ಬೀಸುವಂತಹ ಅಥವಾ ಅಧಿಕಾರಿಗಳ ವಿರುದ್ಧ ಏನು ಭ್ರಷ್ಟಾಚಾರವನ್ನು ಪ್ರಶ್ನೆ ಮಾಡುವಂತಹ ಗುತ್ತಿಗೆದಾರರಿಗೆ ಯಾವುದೇ ರೀತಿ ನೈತಿಕತೆ ಈ ಮೂಲಕ ಇರಲ್ಲ ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಪ್ರಭು.
Thank you Ganesh ಮಾಹಿತಿಗಾಗಿ.